ಏಳನೇ ತರಗತಿ ಪಾಠ ಆಧಾರಿತ ಮೌಲ್ಯಾಂಕನ ಘಟಕ ಪರೀಕ್ಷೆ. ವಿಷಯ ವಿಜ್ಞಾನ. ಘಟಕ ಸಸ್ಯಗಳಲ್ಲಿ ಪೋಷಣೆ. ರೋಮನ್ ನಂಬರ್ ಒಂದು. ಈ ಕೆಳಗಿನ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆಯ್ದು ಬರೆಯಿರಿ. ಒಂದು. ಈ ಕೆಳಗಿನ ಯಾವ ಜೀವಿಗಳು ತನ್ನದೇ ಆದ ಆಹಾರವನ್ನು ತಯಾರಿಸಿಕೊಳ್ಳಲು ಸಾಧ್ಯವಿಲ್ಲ? ಎ. ಪಾಚಿ, ಬಿ. ಹುಲ್ಲು, ಸಿ. ಶಿಲೀಂಧ್ರಗಳು, ಡಿ. ಸೂರ್ಯಕಾಂತಿ. ಉತ್ತರ ಶಿಲೀಂಧ್ರಗಳು. ಎರಡು. ಪ್ರಾಣಿಗಳು ಆಹಾರವನ್ನು ಈ ಮೂಲಕ ಪಡೆಯುತ್ತವೆ. ಎ. ಅದನ್ನು ಸ್ವತಃ ತಯಾರಿಸುವುದು, ಬಿ. ಇತರ ಜೀವಿಗಳನ್ನು ತಿನ್ನುವುದು, ಸಿ. ಸೂರ್ಯನ ಬೆಳಕನ್ನು ಬಳಸುವುದು, ಡಿ. ಬೆಳೆಯುತ್ತಿರುವ ಬೇರುಗಳು. ಉತ್ತರ ಇತರ ಜೀವಿಗಳನ್ನು ತಿನ್ನುವುದು. ಮೂರು. ದ್ಯುತಿಸಂಶ್ಲೇಷಣೆಗೆ ಈ ಕೆಳಗಿನವುಗಳಲ್ಲಿ ಯಾವುದು ಅಗತ್ಯವಿಲ್ಲ? ಎ. ಸೂರ್ಯನ ಬೆಳಕು, ಬಿ. ನೀರು, ಸಿ. ಮಣ್ಣು, ಡಿ. ಕಾರ್ಬನ್ ಡೈಆಕ್ಸೈಡ್. ಉತ್ತರ ಮಣ್ಣು. ಬಿಟ್ಟ ಸ್ಥಳವನ್ನು ತುಂಬಿರಿ. ನಾಲ್ಕು. ಹಸಿರು ಬಣ್ಣವಿಲ್ಲದ ಪರಪೋಷಕ ಸಸ್ಯಕ್ಕೆ ಒಂದು ಉದಾಹರಣೆ ಡ್ಯಾಶ್. ಉತ್ತರ ಹೂಜಿಗಿಡ. ಐದು. ಸಸ್ಯಗಳಿಗೆ ಹಸಿರು ಬಣ್ಣ ನೀಡುವ ವರ್ಣಕವೆಂದರೆ ಡ್ಯಾಶ್. ಉತ್ತರ ಕ್ಲೋರೋಫಿಲ್. ಆರು. ದ್ಯುತಿಸಂಶ್ಲೇಷಣೆ ಪ್ರಕ್ರಿಯೆ ನಡೆಯಲು ಸೂರ್ಯನ ಡ್ಯಾಶ್ ಅಗತ್ಯವಿದೆ. ಉತ್ತರ ಸೂರ್ಯನ ಬೆಳಕು ಅಗತ್ಯವಿದೆ. ಏಳು. ಕಸ್ಕಟ ಒಂದು ಡ್ಯಾಶ್ ಪೋಷಕ ಸಸ್ಯವಾಗಿದೆ. ಉತ್ತರ ಪರ ಪೋಷಕ ಸಸ್ಯವಾಗಿದೆ. ಈ ಕೆಳಗಿನವುಗಳನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಎಂಟು. ಸಸ್ಯದ ಯಾವ ಭಾಗದಲ್ಲಿ ದ್ಯುತಿಸಂಶ್ಲೇಷಣೆ ಕ್ರಿಯೆ ನಡೆಯುತ್ತದೆ? ಉತ್ತರ ಎಲೆಯ ಭಾಗದಲ್ಲಿ ನಡೆಯುತ್ತದೆ. ಒಂಬತ್ತು. ದ್ಯುತಿಸಂಶ್ಲೇಷಣೆಯ ಸಮಯದಲ್ಲಿ ಸಸ್ಯಗಳು ಯಾವ ಅನಿಲವನ್ನು ಬಳಸುತ್ತವೆ? ಉತ್ತರ ಇಂಗಾಲದ ಡೈಆಕ್ಸೈಡ್ ಅನಿಲವನ್ನು ಬಳಸುತ್ತವೆ. ಹನ್ನೊಂದು. ಕೀಟಹಾರಿ ಸಸ್ಯಗಳಿಗೆ ಒಂದು ಉದಾಹರಣೆ ಕೊಡಿ. ಉತ್ತರ ಹೂಜಿಗಿಡ, ಡ್ರೆಸೆರಾ. ಹನ್ನೆರಡು. ಕೊಳೆತಿನಿ ಪೋಷಣೆ ಎಂದರೇನು? ಉತ್ತರ ಕೊಳೆತ ಅಥವಾ ಸತ್ತ ಜೀವಿಗಳಿಂದ ತಮ್ಮ ಆಹಾರವನ್ನು ಹೀರಿಕೊಳ್ಳುವಂತಹ ಪೋಷಣೆಯಾಗಿದೆ. ಹದಿಮೂರು. ಸಸ್ಯಗಳು ಎಲ್ಲಾ ದ್ಯುತಿಸಂಶ್ಲೇಷಣೆ ಮಾಡುತ್ತವೆ, ಸರಿಯಾ ತಪ್ಪು? ಸರಿಯಾದ ವಾಕ್ಯ ಈ ಸಸ್ಯಗಳು. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಹದಿಮೂರು. ದ್ಯುತಿಸಂಶ್ಲೇಷಣೆ ಎಂದರೇನು? ಉತ್ತರ ಸಸ್ಯಗಳು ಸೂರ್ಯನ ಬೆಳಕು, ನೀರು, ಕಾರ್ಬನ್ ಡೈಆಕ್ಸೈಡ್ ಮತ್ತು ಕ್ಲೋರೋಫಿಲ್ನ ಸಹಾಯದಿಂದ ಆಹಾರವನ್ನು ತಯಾರಿಸುವಂತಹ ಪ್ರಕ್ರಿಯೆಯನ್ನು ದ್ಯುತಿಸಂಶ್ಲೇಷಣೆ ಕ್ರಿಯೆ ಎನ್ನುತ್ತೇವೆ. ಹದಿನಾಲ್ಕು. ಸಸ್ಯಗಳು ಸ್ವಪೋಷಕ ಜೀವಿಗಳೆಂದು ಏಕೆ ಕರೆಸಿಕೊಳ್ಳುತ್ತವೆ? ವಿವರಿಸಿ. ಉತ್ತರ ಏಕೆಂದರೆ ಸಸ್ಯಗಳು ತಮ್ಮ ಆಹಾರವನ್ನು ಸೂರ್ಯನ ಬೆಳಕು, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರಿನ ಸಹಾಯದಿಂದ ತಾವೇ ತಯಾರಿಸಿಕೊಳ್ಳುತ್ತವೆ. ಹದಿನೈದು. ಕಸ್ಕಟ ಏಕೆ ಪರಪೋಷಕ ಸಸ್ಯವಾಗಿದೆ? ಉತ್ತರ ಇದು ಹಸಿರು ಬಣ್ಣವಿಲ್ಲದ ಸಸ್ಯವಾಗಿದ್ದು ತನ್ನ ಆಹಾರವನ್ನು ತಾನೇ ತಯಾರಿಸಿಕೊಳ್ಳಲಾರದು. ಇದು ಇತರ ಸಸ್ಯಗಳ ಮೇಲೆ ಬೆಳೆಯುತ್ತಾ ಅವುಗಳಿಂದ ಆಹಾರ ಪಡೆಯುವುದಾದ ಕಾರಣದಿಂದ ಇದು ಪರಪೋಷಿತ ಸಸ್ಯವಾಗಿದೆ.
ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ. ಕ್ಲೋರೋಫಿಲ್ ಇದು ಹಸಿರು ಸಸ್ಯಗಳಲ್ಲಿ ಇರುವ ವರ್ಣಕ. ಕಾರ್ಬನ್ ಡೈಆಕ್ಸೈಡ್ ದ್ಯುತಿಸಂಶ್ಲೇಷಣೆ ಕ್ರಿಯೆಗೆ ಬೇಕಾಗಿರುವ ಅನಿಲ. ಕಸ್ಕೂಟ ಇದು ಪರಪೋಷಿತ ಸಸ್ಯ. ದ್ಯುತಿಸಂಶ್ಲೇಷಣೆ ಇದು ಆಹಾರ ತಯಾರಿಕೆ ಪ್ರಕ್ರಿಯೆ.